ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಆನಂದಾಶ್ರಮದಿಂದ ಮನೆಯತ್ತ ಬಂದವನು ಮನೆಯೊಳಗೆ ಬರುವ ಮುನ್ನವೇ, ಈ ಗಾಡಿನ ಆನಂದಾಶ್ರಮಕ್ಕೆ ತಲುಪಿಸು, ಹಾಗೆ ಅಲ್ಲಿರೋ ನಮ್ಮ ಕಾರ್ ತಗೊಂಡ್ ಬಾ ಎಂದು ಡ್ರೈವರ್ಗೆ ಅಡ್ರೆಸ್ ನೀಡಿ ಕಳುಹಿಸಿದ. ಅಜ್ಜಿ ಇವರಿಬ್ರು ಮನೆಯೊಳಗೆ ಬರುವ ಮುನ್ನವೇ ಹೋಗಿ ಆರತಿ ತಟ್ಟೆ ಹಾಗೆ ಸೇರು ಸಿದ್ಧಪಡಿಸಲು ಹೇಳಲು ವರ್ಷಾನ ಹುಡುಕಿ ಹೋಗಿದ್ರು. ಡ್ರೈವರ್ ಬಳಿ ಮಾತಾಡಿ ಬಂದಾಗ್ಲೂ ಸಿರಿ ಇನ್ನೂ ಬಾಗ್ಲ ಬಳಿಯೇ ಇದ್ದಿದ್ದು ನೋಡಿ, ಯಾಕೆ ಒಳಗಡೆ ಹೋಗೋದು ಇಲ್ಲಿಂದ ಓಡೋಗೋದು ಅಂತ ಚಿಂತೆ ಮಾಡ್ತಿದ್ಯಾ ಎಂದು ಕೇಳಿದ. ಹಾಗೆ ಓಡೋಗೋ ಆಗಿದ್ರೆ ಮದುವೆ ಯಾಕೆ ಮಾಡ್ಕೊಳ್ತಿದ್ದೆ ಸರ್? ಅಜ್ಜಿ ಇಲ್ಲೇ ಇರಿ ಅಂದರು, ಅದಕ್ಕೆ ಇಲ್ಲೇ ಇದ್ದೀನಿ ಎಂದಳು. ಪಾಪ ಬಂಗಾರಿಗೆ ಮುಂದೊಮ್ಮೆ ಹೋಗ್ಲೇಬೇಕು ಅನ್ನೋದು ಮತ್ತೆ ಮತ್ತೆ ನೆನಪಿಸೋಕೆ PA ಬೇಕೇನೋ ಎಂದು ಅವಳಿಗೆ ಡೈವೋರ್ಸ್ ಕೊಡೋದು ನೆನಪಿಸಿದ. ಬೇಸರ ಪಡುತ್ತಾ ನಿಂತಳು ಸಿರಿ. ಅಷ್ಟರಲ್ಲಿ ವರ್ಷ ಅಜ್ಜಿ ಜೊತೆಗೆ ಆರತಿ ತಟ್ಟೆ ಹಿಡಿದು ಬಂದು ಹೊಸ್ತಿಲ ಮೇಲೆ ಅಕ್ಕಿ ಬೆಲ್ಲದ ಸೇರಿಟ್ಲು. ಹಾಲ್ಕೋವಾ, ಈಗ ನೀನು ನನ್ನ ಮೊಮ್ಮಗನ ಹಾಫ್ ಶರ್ಟ್ ಆಗಿದ್ಯಾ, ಈಗ ಸೇರೊತ್ತು ಒಳಗಡೆ ಬಾ ಎಂದರು ಅಜ್ಜಿ. ವರ್ಷ ಆರತಿ ಮಾಡಿ ಅವರಿಬ್ಬರಿಗೂ ದೃಷ್ಟಿ ತೆರೆದು ಅದನ್ನು ಚೆಲ್ಲಿ ಬರಲು ಹೊರ ನಡೆದಳು. ಇತ್ತ ಸಿರಿ ಅಜ್ಜಿ ಹೇಳಿದ ಹಾಗೆ ಸೇರೊದೆಯುವಾಗ ಅವಳ ಎದುರಿಗೆ ಮೆಟ್ಟಿಲಿಳಿದು ಬರುವ ಗಿರಿಜಾ ಸಿರಿನ ದುರುಗಿಟ್ಟಿದರೆ ಅಂತೂ ತನ್ನ ಸೊಸೆ ಮಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡು ಈ ಮನೆಗೆ ಸೇರಿದ್ದಾಳೆ ಎಂಬ ಖುಷಿಯಿಂದ ನೋಡ್ತಾರೆ ಧೀರೇಂದ್ರ. ಸೇರೊದ್ದು ಒಳಬಂದವಳಿಗೆ, ಸಿರಿ ಹೋಗಮ್ಮ, ಹೋಗಿ ರಾಯರಿಗೆ ದೀಪ ಬೆಳಗಿ ಬಾ ಎಂದ ಅಜ್ಜಿ ಮಾತಿಗೆ ತಲೆಯಾಡಿಸಿ ರಾಯರಿಗೆ ದೀಪ ಬೆಳಗಲು ದೇವರ ಗುಡಿಗೆ ಹೋಗಿ ಪೂಜೆ ಮಾಡ್ತಾಳೆ ಸಿರಿ. ಇವೆಲ್ಲದರ ಮೇಲೆ ನಂಬಿಕೆ ಇಲ್ಲದ ಹಾಗೆ ಲಂಕಾಧಿಪತಿ ಹೋಗಲು ನೋಡಿದ್ರೆ ಅಜ್ಜಿ ಕೈ ಹಿಡಿದು ತಡೆದು ನಿಲ್ಲಿಸಿದ್ರು. ಪೂಜೆ ಮಾಡಿ ಆರತಿ ತಟ್ಟೆ ತಂದು ಮನೆಯಲ್ಲಿದ್ದ ಎಲ್ಲರಿಗೂ ಮಂಗಳಾರತಿ ನೀಡುವಾಗ ಅಜ್ಜಿ ವರ್ಷ ಆರತಿ ತೆಗೆದುಕೊಳ್ತಾರೆ. ಇನ್ನು ವಿರಾಜ್ ಅಸಡ್ಡೆಯಿಂದ ತೋರಿದಾಗ, ವಿರಾಜ್ ಸರ್ ಪ್ಲೀಸ್ ಎಂದು ಆತ ತೆಗೆದುಕೊಳ್ಳದೇ ಇರಲು ಅವನ ಪರ ತಾನೇ ಆರತಿ ತೆಗೆದುಕೊಂಡು ಮುಕ್ಕಿಸಿದ್ಲು. ನಂತರ ಧೀರೇಂದ್ರ ಬಳಿ ಬಂದು ಆರತಿ ತಟ್ಟೆ ತೋರಲು ಅವರಿನ್ನು ಖ್ಯಾತಿ ತೆರೆಯದೆ ಆರತಿ ತೆಗೆದುಕೊಂಡ್ರು. ಇನ್ನು ಗಿರಿಜಾ ಬಳಿ ಬಂದಾಗ ಮನಸ್ಸಲ್ಲಿ ಅವರಿಗೆ ಅಸಮಾಧಾನವಿದ್ರೂ ನಗುಮೊಗದಲ್ಲೇ ಆರತಿ ತಗೊಂಡ್ರು. ನೀನಿಲ್ಲಿ ಹೆಚ್ಚು ದಿವಸ ಇರಬಾರ್ದು ಸಿರಿ, ಇರೋಕೆ ನಾನು ಬಿಡಲ್ಲ ಎನ್ನುವ ಹಾಗೆ ಮುಖ ಮಾಡಿದವರ ನೋಡಿ, ನನ್ನ ಈ ಮನೆಯಿಂದ ದೂರ ಇರಿಸುವುದರಿಂದ ನಿಮ್ಗೇನು ಲಾಭ ಅಂತ ಖಂಡಿತ ತಿಳ್ಕೊಳ್ತೀನಿ ಅಮ್ಮ ಎಂದ್ಕೊಂಡ್ಲು ಸಿರಿ. ಇತ್ತ ಕಾಲೇಜಿನಿಂದ ಪರಿ ಮನೆಗೆ ಹೋಗುವಾಗ ಅಡ್ಡ ಹಾಕಿದ್ದ ವಿದ್ಯುತ್. ಅವನನ್ನು ನೋಡಿದ ಕೂಡಲೇ ಪರಿಗೆ ನಡುಕ ಶುರುವಾಗಿತ್ತು. ಅವನು ಹೇಳಿದ್ದು 25 ಲಕ್ಷದ ಬೇಡಿಕೆ ನೆನಪಾಯಿತು. ಹೆದರಿಕೆ ಶುರುವಾಗಿ ವಿದ್ಯುತ್ ಎಂದಳು. ಹಾ ನಾನೇ ಎಂದ.
ನೀನ್ ಯಾಕೆ ಇಲ್ಲಿ ಎಂದು ತೊದಲುವಾಗ, ಯಾಕೆ ಅಂದರೆ ಒಂದು ವಾರ ಮುಗಿತಾ ಬಂದಿದೆ, ಎಚ್ಚರಿಸೋಣ ಅಂತ ಬಂದೆ ಎಂದ. ನೋಡು ವಿದ್ಯುತ್, 25 ಲಕ್ಷ ಸಣ್ಣ ಬಜೆಟ್ ಅಲ್ಲ, ಅದನ್ನು ಅರೇಂಜ್ ಮಾಡೋದು ತುಂಬ ಕಷ್ಟ, ನನ್ನಿಂದ ಆಗ್ತಿಲ್ಲ, ಪ್ಲೀಸ್ ಬಿಟ್ಬಿಡು ನನ್ನ ಎಂದು ಕೈ ಮುಗಿದು ಕೇಳಿದ್ಲು. ಆಗಲ್ವಾ? ಇದನ್ನು ಹೇಳೋಕೆ 5 ದಿವಸ ವೇಸ್ಟ್ ಮಾಡಿದ್ಯಾ? ಓಕೆ, ಈಗಲೇ ಬಾವಾಗೆ ಕಾಲ್ ಮಾಡ್ತೀನಿ ಎಂದು ಮೊಬೈಲ್ ತೆರೆದು ನಂಬರ್ ತೆರಿಬೇಕು. ಪ್ಲೀಸ್ ಅಣ್ಣನಿಗೆ ಹೇಳಬೇಡ ಎಂದು ಮತ್ತಷ್ಟು ಅತ್ಲು. ಅದಕ್ಕೆ 25 ಲಕ್ಷ ಅರೇಂಜ್ ಮಾಡು, ಇದರಿಂದ ಮುಕ್ತಿ ತಗೋ ಎನ್ನುತ್ತಾ ಅವಳ ಬಳಿ ಬಂದು, ಇಲ್ಲ ಅಂದರೆ ಸೆಕೆಂಡ್ ಪ್ಲಾನ್ ಕೇಳು, ಅಡ್ಜಸ್ಟ್ ಆದರೂ ಆಗ್ಬಹುದು ಎಂದ. ಏನು ಎಂದು ಕೇಳಿದವಳ ಕಿವಿಯಲ್ಲಿ ಏನೋ ಹೇಳ್ದ. ಕೇಳಿದ ಕೂಡಲೇ ಹೆದರುವ ಪರಿ, ನನ್ನಿಂದಾಗಲ್ಲ, ಸಣ್ಣ ನಾಟಕಕ್ಕೂ ನನ್ನ ನಿನ್ನ ಎಂದವಳು ಮುಖ ಕಿವುಚಿದಾಗ, ಓಕೆ ಓಕೆ ಕೂಲ್, ಅಷ್ಟೆಲ್ಲ ರೈಸ್ ಆಗೋ ಅವಶ್ಯಕತೆ ಇಲ್ಲ ಎಂದವ ಅವಳ ಗಲ್ಲ ಒತ್ತಿಡಿದು, ನನಗೂ ನಿನಗೆ ಕಷ್ಟ ಕೊಡೋಕೆ ಇಷ್ಟ ಇಲ್ಲ, 25 ಲಕ್ಷ ಅರೇಂಜ್ ಮಾಡು ಸಾಕು, ಆಮೇಲೆ ನಿನ್ನ ತಂಟೆಗೆ ನಾನು ಬರಲ್ಲ ಎಂದು ನಕ್ಕಾಗ, ಆಯಿತು ಅರೇಂಜ್ ಮಾಡ್ತೀನಿ, ಆದರೆ 25 ಲಕ್ಷ ಕೊಟ್ಮೇಲೂ ನೀನು ನನಗೆ ಟಾರ್ಚರ್ ಕೊಡಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ ಎಂದು ಕೇಳಿದಾಗ, ನಂಬಿ ಕೆಟ್ಟವರೆಲ್ಲ ಕಣೆ ಪರಿ ಎಂದ. ನೋಡು, ನಾನು ಈ ರೀತಿ ಅಣ್ಣನಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ, ಆದರೆ ಅನಿವಾರ್ಯ ಆಯಿತು, ಅದಕ್ಕೆ ಮೋಸ ಮಾಡಿದೆ. ಆದರೆ ಮೋಸ ಮಾಡಿದ್ದು ದಿನ ಹಿಂಸೆ ಮಾಡ್ತಿದೆ ನನಗೆ, ಯಾಕೆ ಸುಳ್ಳು ಹೇಳಿದೆ ಅಂತ ಕಾಡ್ತಿದೆ, ದಿನ ನರಳ್ತಾ ಇದ್ದೀನಿ ನಾನು. ದಯವಿಟ್ಟು ಇದನ್ನಿಟ್ಕೊಂಡು ನನ್ನ ಬಳಿ ದುಡ್ಡು ತಗೊಂಡು ಮತ್ತೆ ಮೋಸ ಮಾಡಬೇಡ ಎಂದು ಮುಗಿದು ಕೈ ಕೇಳಿದವಳ ಕಣ್ಣು ತುಂಬಿತ್ತು. ಯಾಕೋ ಅವಳು ಕೇಳ್ಕೊಂಡ ಪರಿಗೆ ಒಂದು ಕ್ಷಣ ಬೆಪ್ಪಾದ ವಿದ್ಯುತ್, 25 ಲಕ್ಷನ ನಾನು ಅರೇಂಜ್ ಮಾಡ್ತೀನಿ ಎಂದು ಅಲ್ಲಿಂದ ಹೊರಟು ಕಾಲೇಜ್ ಹತ್ತಿರ ಅದೇ ಆಲೋಚನೆ ಮಾಡ್ತಾ ಬರ್ತಿದ್ದ ಹುಡುಗಿ ಕೈಗೆ ಒಂದು ಪಾಂಪ್ಲೆಟ್ ಸಿಕ್ಕಿತು. ಅದೇ ತನಗೆ 25 ಲಕ್ಷ ಹೊಂದಿಸಲು ಆಸರೆ ಎನ್ನುವ ಹಾಗೆ ಆಲೋಚನೆ ಮಾಡಿದ್ಲು ಪರಿ. ಹಾಗಾದ್ರೆ ಆ ಪಾಂಪ್ಲೆಟಲ್ಲಿ ಏನಿತ್ತು ನೋಡೋಣ. ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗಿದ್ರು. ಇನ್ನು ಸಿರಿ ಮಾತ್ರ ವಿರಾಜ್ಗಾಗಿ ಕಾಯ್ತಾ ಕೂತಿದ್ಲು. ಅವನ್ ಯಾವಾಗ್ಲೂ ಪಬ್ಬು ಸುತ್ತಿ ಮನೆಗೆ ಬರೋದು ತಡವೆಂದು ಅವಳಿಗೂ ಗೊತ್ತಿತ್ತು. ಆದ್ರೆ ಅವಳ ಮೇಲೆ ಲವ್ ಆದ ನಂತರ ಆತ ಪಬ್ಬು ಸುತ್ತೋದು ಬಿಟ್ಬಿಟ್ಟಿದ್ದ. ಮತ್ತೇನಾದ್ರೂ ಪಬ್ ಸುತ್ತುವ ಹಳೆ ಅಭ್ಯಾಸ ಶುರು ಮಾಡ್ಕೊಂಡ್ನಾ? ತನ್ನಲ್ಲೇ ಆಲೋಚನೆ ಮಾಡ್ತಿದ್ದವಳಿಗೆ ಆ ದಿನ ಯಾರು ಕರೆ ಮಾಡಿದ್ದು ಎಂದು ಚಿಂತೆ ಶುರುವಾಯಿತು. ಮನೆಯಲ್ಲಿದ್ದವರಲ್ಲಿ ಯಾರು ಆ ನಂಬರ್ ಡಿಲೀಟ್ ಮಾಡಿರೋಕೆ ಸಾಧ್ಯ ಎಂದು ಸಂಶಯ ಶುರುವಾಗಿತ್ತು. ಅದರ ಸಲುವಾಗಿ ವಿರಾಜ್ ಬಳಿ ಹೇಳಿದ್ರೆ ಆ ಕಳ್ಳರನ್ನು ಹುಡುಕುವುದು ಸುಲಭವೆಂದು ಅವಳಿಗೂ ಗೊತ್ತಿತ್ತು. ಆದರೆ ಆ ರೀತಿ ಮಾಡಿದ್ದು ಅಥವಾ ಮಾಡಿಸಿದ್ದು ಗಿರಿಜಾ ಅಂತ ಗೊತ್ತಾದರೆ ಅವನು ಅವರನ್ನು ಸುಮ್ಮನೆ ಬಿಡಲ್ಲ ಎಂದು ಹೆದರುವ ಸಿರಿ ಈ ವಿಚಾರದಲ್ಲಿ ವಿರಾಜ್ನ ಸಹಾಯ ಕೇಳುವುದು ಸರಿಯಲ್ಲ, ಬದಲಾಗಿ ಧನುಷ್ ಸಹಾಯ ಕೇಳುವ ನಿರ್ಧಾರ ಮಾಡ್ತಾಳೆ. ಇನ್ನೇನು ಮೊಬೈಲ್ ತೆರೆದು ಅವನಿಗೆ ಕರೆ ಮಾಡಬೇಕಿತ್ತು, ಅಷ್ಟರಲ್ಲಿ ಬಂದಿದ್ದ ವಿರಾಜ್ ಸಿಂಹಾದ್ರಿ. ಕುಡ್ದಿರ್ಲಿಲ್ಲ, ಫಿಟ್ ಅಂಡ್ ಫೈನ್ ಆಗಿಯೇ ಬಂದಿದ್ದವನನ್ನ ನೋಡಿ ಹೆಂಡತಿಯ ಹಕ್ಕು ಚಲಾಯಿಸುತ್ತಾ, ವಿರಾಜ್ ಸರ್ ಯಾಕಿಷ್ಟು ಲೇಟಾಗಿ ಬಂದಿದ್ದು ಎಂದು ವಿಚಾರಿಸಿದ್ಲು. ಏನೇ ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡಿದೆ ಈ ಡೈಲಾಗ್ ಬಿಡೋಕೆ ಎಂದು ಶರ್ಟ್ ಕಾಲರ್ ಬಟನ್ ತೆರೆಯುವಾಗ ಯಾಕೆ ಲೇಟು ಎಂದ್ಲು. ಅವಳಿಗೂ ಇವನ ಕೊಂಕು ಮಾತುಗಳು ಈ ನಡುವೆ ರೂಢಿಯಾಗಿದೆಯಲ್ವಾ, ಅದಕ್ಕೆ. ಅದನ್ ಕೇಳೋಕೆ ನೀನ್ಯಾರೇ ಎಂದವನು ಕೆಲಸದವನನ್ನ ಕೂಗಿದ. ನಾನು ನಿಮ್ಮ ಹೆಂಡ್ತಿ ಎಂದಳು. ಒಂದು ಕ್ಷಣ ಅವಳ ಕಡೆ ಚೂಪು ನೋಟ ಬೀರಿದ. ತಕ್ಷಣ ತಾಳಿ ತೋರಿಸಿ, ಅಂದ್ರೆ ಇದು ಕಟ್ಟಿದ್ದೀರಾ ಅಲ್ವಾ ಎಂದ್ಲು. ಮಾತಲ್ಲಿ ಹೆದರಿಕೆಯೂ ಇತ್ತು. ಕಟ್ಬಿಟ್ರೆ ನೀನೇನು ಹೆಂಡತಿ ಆಗ್ಬಿಡ್ತೇನೆ ಎಂದವನು ಕೆಲಸದವನಿಗೆ ವಿಸ್ಕಿ ಸೋಡಾ ಅದು ಇದು ಎಂದು ಲಿಸ್ಟ್ ಹೇಳಿ ತರಲು ಕಳುಹಿಸಿದ. ಆ ಲಿಸ್ಟ್ ಕೇಳಿದವಳು, ಇದೆಲ್ಲ ಯಾಕೆ ಸರ್ ಎಂದು ಕೇಳಿದಾಗ, ನನ್ನ ನೋಡಿಲ್ಲ ಅಂತ ಧರಣಿ ಮಾಡ್ತಿದ್ದಾವಂತೆ, ಅದಕ್ಕೆ ನೋಡ್ಲಿ ಅಂತ ಕರೆಸ್ತಿದ್ದೀನಿ ಎಂದವನು, ಡ್ರಿಂಕ್ಸ್ ಯಾಕೆ ಅಂತ್ಯಲ್ಲೇ, ಇನ್ನೇನಕ್ಕೆ, ಕುಡಿಯೋಕೆ ಎಂದ. ಅದನ್ನು ಕೇಳಿ ತಲೆ ತಿರುಗಿದ ಹಾಗೆ, ನೀವು ಈಗ ಡ್ರಿಂಕ್ಸ್ ಮಾಡ್ತೀರಾ ಎಂದ್ಲು ದಪ್ಪ ಕಣ್ಣು ಬಿಟ್ಟು. ಕನ್ನಡದಲ್ಲೇ ಹೇಳದ್ನಲ್ಲೇ, ಆಸೆ ಆದರೆ ನೀನು ಕುಡಿ ಎಂದವ ಬಟ್ಟೆ ಬದಲಿಸಲು ಹೋಗಬೇಕು. ವಿರಾಜ್ ಸರ್, ನೀವು ಪಬ್ನಲ್ಲಿ ಇವೆಲ್ಲ ಮುಗಿಸ್ಕೊಂಡು ಬರ್ತೀರಲ್ವಾ, ಇವತ್ತು ಯಾಕೆ ಎಂದು ಕೇಳುವಾಗ ಅವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡವನು, ಪಬ್ನಲ್ಲಿ ಇವತ್ತ್ಯಾಕೋ ಎಲ್ಲ ಥರ್ಡ್ ಕ್ಲಾಸ್ ಬ್ಯೂಟೀಸ್ ಇದ್ರು, ನೋಡಿದ್ರೆ ಕಿಕ್ ಬರಲಿಲ್ಲ, ಅವರಿಗೆ ಕಂಪೇರ್ ಮಾಡಿದ್ರೆ ಈ ಮಿಡಲ್ ಕ್ಲಾಸ್ ಬ್ಯೂಟಿನೇ ಬೆಟರ್ ಅನ್ನಿಸ್ತು, ಅದಕ್ಕೆ ಎಲ್ಲ ನನಗೇನು ಬೇಕೋ ಅದು ತಗೊಳ್ಳೋಣ ಅಂತ ಬಂದುಬಿಟ್ಟೆ ಕಣೆ ಹಾಫ್ ಶರ್ಟ್ ಎಂದ. ಒಂದು ಕ್ಷಣ ನಿನ್ನೆ ಅವನು ನಡ್ಕೊಂಡ ಪರಿ ನೆನೆದವಳಿಗೆ ಎದೆ ಜಲ್ಲೆಂದಿತ್ತು. ಅಂದರೆ ಎಂದ್ಲು. ಅವಳನ್ನು ಹಿಂದೆಯಿಂದ ಅಪ್ಪಿದವನು, ಹೋಟೆಲ್ ಊಟದಲ್ಲಿ ಉಪ್ಪು ಕಮ್ಮಿ ಇತ್ತು, ಮನೆ ಊಟನೇ ಬೆಸ್ಟ್ ಅನ್ನಿಸ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ. ಹೇಗಿದ್ರು ನೀನು ಬೇರೆ ಆಗ್ಲಿಂದ ಇದು ಕಟ್ಟಿದ್ದೀರಲ್ಲ ಕಟ್ಟಿದ್ದೀರಲ್ಲ ಅಂತ ಬೀಗ್ತಿದ್ಯಲ್ಲ, ಕಟ್ಟಿದ್ದೀನಲ್ಲ ಚಿನ್ನ, ಸಪೋರ್ಟ್ ಮಾಡು ಬಂಗಾರಿ ಎಂದು ಹೇಳಿ ಒಳಗೊಳಗೆ ನಗುವಾಗ ಇವಳಂತೂ ನಿನ್ನೆ ರಾತ್ರಿ ಮರುಸೃಷ್ಟಿಯಾದರೆ ನನ್ನ ಗತಿ ಏನು ಎನ್ನುವ ಹಾಗೆ ನಿಂತ್ಬಿಟ್ಟಿದ್ಲು. ಈಗ ಸ್ನಾನ ಮಾಡ್ಕೊಂಡು ಬಂದು ಶುರು ಮಾಡ್ಲಾ ಇಲ್ಲ ಈಗಲೇ ಎಂದು ಕೇಳುತ್ತಾ ಕೋಳಿಗೆ ಮುತ್ತಿಡಬೇಕು. ಸ್ನಾನ ಸ್ನಾನ ಮಾಡಿ ಬನ್ನಿ ವಿರಾಜ್ ಸರ್ ಎಂದು ದೂರ ಸರಿದ್ಲು. ಅವನಿಗೂ ಅದೇ ಬೇಕಿತ್ತು. ಅವಳ ಮುದ್ದು ಮೊಗದಲ್ಲಿದ್ದ ಭಯ ಕಂಡು ಒಳಗೊಳಗೆ ಅದೆಷ್ಟು ಎಂಟರ್ಟೈನ್ಮೆಂಟ್ ತಗೊಳ್ತಿದ್ನೋ. ಇಲ್ಲ ಬಂಗಾರಿ, ಈಗಲೇ ಮೂಡ್ ಚೆನ್ನಾಗಿದೆ, ಪರವಾಗಿಲ್ಲ ಬಾ ಎಂದು ಹತ್ರ ಬರಬೇಕು. ಬೇಡ ಸರ್, ಫ್ರೆಶ್ ಆಗಿ ಎಂದಳು. ಓಕೆ ಬಂಗಾರಿ ಎಂದವನು ಸ್ನಾನಕ್ಕೆ ಹೋದ. ಆತ ಹೋಗಿದ್ದು ನೋಡಿ, ಹಬ್ಬ ಇವ್ರ ಮೇಲೆ ಕಾಮಿನಿ ಬರೋಕ್ಕೂ ಮುಂಚೆ ನಾನು ಮಲಗಬೇಕು, ಇಲ್ಲ ಅಂದರೆ ಮೊದಲು ಪ್ರೀತಿ, ಆಮೇಲೆ ಇವರು ಹೊರಟು ಪ್ರೀತಿ, ಬೇಡ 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 ಎಂದ್ಕೊಂಡು ಸೋಫಾ ಮೇಲೆ ದಿಂಬಾಕೊಂಡು ಮಲಗಿದ್ಲು. ಬೇಕೆಂದೇ ತಡವಾಗಿ ಸ್ನಾನ ಮಾಡಿ ಬಂದಿದ್ದ ವಿರಾಜ್. ಅವನಿಗೆ ಗೊತ್ತಿತ್ತು ಇವಳು ಹೀಗೆ ಇವತ್ತು ನಿದ್ರೆ ಮಾಡ್ತಿರ್ತಾಳೆ ಅಂತ. ಒಂದು ಕ್ಷಣ ತಲೆ ಒರೆಸಿಕೊಳ್ಳುತ್ತಾ ಅವಳ ಕಡೆ ನೋಡ್ದ. ಕೆಲಸದವನು ತಂದಿದ್ದ ವಿಸ್ಕಿನ ಟೀಪಾಯಿಯ ಮೇಲಿಟ್ಟು ಸೋಫಾ ಮೇಲೆ ಮಲಗಿದ್ಲು. ಲೇ ಮಿಡಲ್ ಕ್ಲಾಸ್ ಮಂಡೋದ್ರಿ ಮಂಡೋದ್ರಿ ಗಂಡನನ್ನ ಉಪವಾಸ ಹಾಕಿ ಮಲಗಿದ್ಯಲ್ಲೇ, ಎದಕ್ಕೇನೆ ತಾಳಿ ಕಟ್ಟಿ ಸರ್ ಎಂದು ಪೀಡಿಸಿದ್ದು ಎಂದು ಜೋರು ಜೋರು ಆವಾಜ್ ಹಾಕ್ದ. ಅವಳಂತೂ ಹೇಳಿಲ್ಲ. ಹೇಗೆ ಹೇಳ್ತಾಳೆ? ನಿದ್ರೆ ಮಾಡೋರನ್ನ ಎಬ್ಬಿಸ್ಬೋದು, ಕಳ್ನಿದ್ರೆ ಮಾಡೋರನ್ನ ಎಬ್ಬಿಸೋಕೆ ಸಾಧ್ಯನಾ? ಅವನಿಗೂ ಗೊತ್ತು ಹುಡುಗಿ ಕಳ್ನಿದ್ರೆ ಮಾಡ್ತಿರೋದು. ಕನ್ನಡಿಯಲ್ಲಿ ಅವಳ ಕಡೆ ನೋಡ್ತಾ, ಅಮ್ಮೋರು ಒಳ್ಳೆ ಆರ್ಟಿಸ್ಟ್ ಆಗ್ಬೇಕಿತ್ತು, ಪಾಪ ಏ ಲಂಕಾಧಿಪತಿ ಹೆಂಡತಿ ಆಗ್ಬಿಟ್ಟಿದ್ದಾರೆ ಎಂದ್ಕೊಂಡವನು ತಕ್ಷಣ ಮಂಕಾದ. ಅವನ ಕಣ್ಣ ಮುಂದೆ ಏನೋ ಸುಳಿಯಿತು. ಅವಳ ಕಡೆ ನೋಡ್ದ. ಅವಳಂತೂ ನಿದ್ರಿಸುತ್ತಿರುವ ಹಾಗೆ ನಟಿಸಿದ್ರೂ ಬಹಳ ಮುದ್ದಾಗಿ ಕಾಣ್ತಿದ್ಲು. ಅವಳನ್ನ ಮುದ್ದಾಡುವ ಮನಸ್ಸಿತ್ತು ಹುಡುಗನಿಗೆ. ಆದ್ರೆ ತನ್ನನ್ನ ಸುಧಾರಿಸಿಕೊಂಡು ಅವಳಿಗೂ ತನಗೂ ಸಂಬಂಧವೇ ಇಲ್ಲ ಎನ್ನುವ ಹಾಗೆ ಮಲಗಿದ. ಲೈಟ್ಸ್ ಹಾರಿಸಿದ ಕೂಡಲೇ ಅವಳು ಅವನ ಕಡೆ ನೋಡಿದ್ಲು. ಮಲಗಿದ್ದ. ಯಾಕೋ ಅವಳಿಗೆ ಅಸಮಾಧಾನ ಅನ್ನಿಸ್ತು. ಈ ಹಿಂದೆಯ ವಿರಾಜ್ ಆಗಿದ್ರೆ ಅವಳನ್ನ ಅವಳಿಷ್ಟಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತ ಅನಿಸಿತು ಅವಳಿಗೆ. ವಿರಾಜ್ನ ದಿಢೀರ್ ಬದಲಾವಣೆಗೆ ಏನೋ ಕಾರಣ ಇದೆ ಅನ್ನೋ ಅನುಮಾನ ಕೂಡ ಬಂದಿತ್ತು. ವಿರಾಜ್ನ ನಡವಳಿಕೆಯಲ್ಲಿ ಬದಲಾವಣೆ ಬರೋದಕ್ಕೆ ನಾನು ಮಾಡಿರೋ ಅವಮಾನ ಒಂದೇ ಕಾರಣ ಅಲ್ಲ ಅಂತ ಸ್ಪಷ್ಟವಾಯಿತು ಅವಳಿಗೆ. ಇದರ ಮರ್ಮ ತಿಳಿಯಬೇಕೆಂದುಕೊಂಡು ಹಾಗೆ ನಿರ್ಧರಿಸಿದ್ಲು. ಮುಂದೆ ಹಾಗಾದರೆ ಹೇಗೆ ಸಿರಿ ವಿರಾಜ್ ಮನಸ್ಸಲ್ಲಿ ಏನು ನಡೀತಿದೆ ಅಂತ ತಿಳ್ಕೊಳ್ತಾಳೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.